ವಿಶ್ವದಲ್ಲಿಯೇ ಏಕತೆಯಲ್ಲಿ ವಿವಿಧತೆಯನ್ನ ಹೊಂದಿರುವ ಭಾರತವಾಗಿದ್ದು, ಇಡೀ ದೇಶವೇ ಆಚರಣೆ ಮಾಡುವಂತಹ ಹಬ್ಬ ಗಣೇಶ ಚತುರ್ಥಿಯಾಗಿದೆ ಎಂದು ತಳಕು ಮತ್ತು ನಾಯಕನಹಟ್ಟಿ ವೃತ್ತ ನಿರೀಕ್ಷಕ ಹನುಮಂತಪ್ಪ ಎಂ ಶಿರೇಹಳ್ಳಿ ಹೇಳಿದ್ದಾರೆ. ಬುಧವಾರ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಗಣೇಶೋತ್ಸವ ಹಾಗೂ ಈದ್ ಮಿಲಾದ್ ಅಂಗವಾಗಿ ಹಬ್ಬಗಳ ಹಮ್ಮಿಕೊಳ್ಳಲಾಗಿದ್ದು, ಶಾಂತಿ ಸಭೆಯನ್ನ ಉದ್ದೇಶಿಸಿ ಅವರು ಮಾತನಾಡಿದರು.
ನಮಗೆ ಮೀಟಿಂಗ್ ಕರೀತಾರೆ, ಇಲ್ಲದ್ದೆಲ್ಲ ಕಂಡೀಷನ್ಸ್ ಹೇಳ್ತಾರೆ. ನಮ್ಮಬ್ಬ ನಾವು ಮಾಡೋಕ್ಕೆ ಇವ್ರದ್ದೇನು ಕಂಡೀಷನ್ಸ್ ಅಂತ ಕೆಲವರು ಮನಸ್ಸಿನಲ್ಲಿ ಗೊಂದಲಗಳು, ಪ್ರಶ್ನೆಗಳು ಆಕಸ್ಮಿಕವಾಗಿ ಎಲ್ಲರಲ್ಲೂ ಸಾಮಾನ್ಯವಾಗಿ ಇರ್ತಕ್ಕಂಥದ್ದು. ನಮ್ಮ ಪಡೆ ನಾವು ಮಾಡ್ತೀವಿ, ಸುಮ್ಮನೆ ಇರೋಕ್ಕೆ ಏನು ಕಷ್ಟ ಅಂತ ಕೆಲವು ಪ್ರಶ್ನೆ ಮನಸ್ಸಿನಲ್ಲಿ ಇರುತ್ತೆ. ಯಾವುದೇ ಕೂಡ ಪೊಲೀಸರು ಯಾವುದೇ ಹಬ್ಬ ಹರಿದಿನಗಳ ವಿರೋಧಿಗಳಲ್ಲ. ಅವರು ಕೂಡ ಸಮಾಜದಿಂದ ಪೊಲೀಸ್ ವ್ಯವಸ್ಥೆಗೆ ಬಂದಿರ್ತಕ್ಕಂಥವ್ರು. ಅವರೇನೋ ನೇರವಾಗಿ ಹುಡ್ತಾನೆ ಪೊಲೀಸಾಗಿ ಬಿಟ್ಟಿರೋದಿಲ್ಲ. ನಮ್ಮದು ಒಂದು ಸಂಪ್ರದಾಯ ಇರುತ್ತೆ, ನಾವು ಒಂದು ಹಬ್ಬ ಆಚರಣೆ ಮಾಡಿರ್ತೀವಿ, ನಾವು ಒಂದು ಸಮುದಾಯದಿಂದ ಮೆಟ್ಟಿಲುಗಳಿಂದ ಬೆಳ್ಕೊಂಡು ಬಂದಿರ್ತೀವಿ. ನಾವು ಕೂಡ ಒಂದು ಕಾಲದಲ್ಲಿ ಹಬ್ಬ ಮಾಡಿರುವಂತಾರೆ, ಓಡಾಡಿರುವಂತಾರೆ, ಎಲ್ಲವನ್ನು ಮಾಡಿರುವಂತಾರೆ. ಆದರೆ ಒಂದು ವ್ಯವಸ್ಥೆ ವೃತ್ತಿ ಅಂತ ಬಂದಾಗ ವೃತ್ತಿ ಜೀವನದಲ್ಲಿ ಏನು ಕರ್ತವ್ಯಗಳಿರುತ್ತೆ ಅದನ್ನು ನಾವು ನಿರ್ವಹಿಸಲೇಬೇಕಾಗುತ್ತೆ. ಸರ್ಕಾರ ಏನಾದರೂ ಒಂದು ಆದೇಶಗಳನ್ನು ಮಾಡಿದೆ, ಒಂದು ಸುತ್ತೋಲೆ ಮಾಡಿದೆ, ಯಾಕೆ ಮಾಡುತ್ತೆ ಅಂದರೆ ಎಲ್ಲರ ಸ್ವಾಸ್ಥ್ಯವನ್ನು ಕಾಪಾಡಲಿಕ್ಕೋಸ್ಕರ ಮಾಡುತ್ತೆ. ಯಾವುದೇ ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆ ಹಾಳಾಗಬಾರ್ದು, ಯಾವುದೇ ಪ್ರಾಣಹಾನಿ ಆಗಬಾರ್ದು, ಯಾವುದೇ ಸಾರ್ವಜನಿಕ ಆಸ್ತಿ ಪಾಸ್ತಿಗಳಿಗೆ ನಷ್ಟ ಆಗಬಾರ್ದು, ಸಮಾಜ ಶಾಂತಿಯುತವಾಗಿರಲಿ. ಅದಕ್ಕೆ ಕೆಲವು ಕಟ್ಟುಪಾಡುಗಳನ್ನು ಸರ್ಕಾರ ಮಾಡುತ್ತೆ. ಸರ್ಕಾರ ಯಾವುದೇ ಕಾರಣಕ್ಕೂ ನಿಮಗೆ ಅಡ್ಡಿಪಡಿಸೋಕ್ಕೆ ಅಥವಾ ನಿಮಗೆ ಸಮಸ್ಯೆ ಮಾಡಲಿಕ್ಕೋಸ್ಕರ ಯಾವುದೇ.
ಇದೇ ಸಂದರ್ಭದಲ್ಲಿ ಪಿಎಸ್ಐ ಪಾಂಡುರಂಗಪ್ಪ ಮತ್ತು ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಓ ಶ್ರೀನಿವಾಸ್ ಮಾತನಾಡಿ, ಸ್ನೇಹಿ ಗಣೇಶ ಮೂರ್ತಿ ಪರಿಸರ ಪ್ರತಿಷ್ಠಾಪಿಸಬೇಕು, ಸರ್ಕಾರದ ಆದೇಶದಂತೆ ಪರಿಸರಕ್ಕೆ ಪೂರಕವಾಗಿರಬೇಕು, ಗಣೇಶ ಹಬ್ಬ ಆಚರಣಾ ಸಮಿತಿ ಸದಸ್ಯರುಗಳ ಪಟ್ಟಿ ನೀಡಬೇಕು, ಗಣೇಶ ಮೂರ್ತಿಗಳನ್ನು ಜಾಗರೂಕತೆಯಿಂದ ಕಾಪಾಡಬೇಕು, ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಉಂಟಾಗದಂತೆ ಹಬ್ಬ ಆಚರಣೆಯಾಗಬೇಕು ಎಂದು ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯರಾದ ಸೈಯದ್ ಅನ್ವರ್, ಜೆಆರ್ ರವಿಕುಮಾರ್, ಮುಖಂಡ ಎಂವೈಟಿ ಸ್ವಾಮಿ, ಪಟ್ಟಣ ಪಂಚಾಯಿತಿ ಮಾಜಿ ಸದಸ್ಯ ಟಿ ಬಸಪ್ಪನಾಯಕ, ಅಬುಬಕ್ಕರ್ ಸಿದ್ದಿಕ್, ಏಜಾದ್ ಅಹಮದ್, ಕೆಡಿಪಿ ಸದಸ್ಯ ಜಾಕೀರ್ ಹುಸೇನ್, ಕರವೇ ಕನ್ನಡ ಸೇನೆ ತಾಲೂಕು ಅಧ್ಯಕ್ಷ ಪಿ ಮುತ್ತಯ್ಯ ಜಾಗನೂರ ಅಟ್ಟಿ, ಬೋಸಯ್ಯ, ಗುಂತಕೋಲಮನಹಳ್ಳಿ ತಿಪ್ಪೇಸ್ವಾಮಿ, ಪೊಲೀಸ್ ಸಿಬ್ಬಂದಿಗಳಾದ ಪಿಎಸ್ಐ ತಿಪ್ಪೇಸ್ವಾಮಿ ಸೇರಿದಂತೆ ಹೋಬಳಿಯ ಹಾಗೂ ಪಟ್ಟಣದ ಮುಖಂಡರು ಹಾಗೂ ಸಾರ್ವಜನಿಕರು ಹಾಜರಿದ್ದರು.
ಗಣೇಶನ ಕೂರಿಸ್ತಿರೋ ಕೆಲವೊಂದು ನಿಬಂಧನೆಗಳಿದಾವೆ. ಅದನ್ನ ದಯವಿಟ್ಟು ಎಲ್ಲ ಸಾರ್ವಜನಿಕರು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಸಹ ಇದನ್ನ ಕಾರ್ಯರೂಪಕ್ಕೆ ತರಬೇಕಂತೇಳಿ ನಾನು ಈ ಮಾತುಗಳು. ಗೌರಿ ಗಣೇಶ ಹಬ್ಬದ ಸಂದರ್ಭದಲ್ಲಿ ಸಾರ್ವಜನಿಕರು ಬಣ್ಣರಹಿತ ಮಣ್ಣಿನ ಅಥವಾ ಇತರೆ ಪರಿಸರ ಸ್ನೇಹಿ ಗಣೇಶ ಮೂರ್ತಿಗಳೊಂದಿಗೆ ಹಬ್ಬ ಆಚರಿಸಿ ತದನಂತರ ಮೂರ್ತಿಗಳನ್ನು ವಿಸರ್ಜಿಸುವುದು. ರಾಜ್ಯದ ಎಲ್ಲ ನಗರ ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಯಲ್ಲಿ ಈಗಾಗಲೇ ವಿಸರ್ಜಿಸಿದ ಉಳಿದಿರುವ POP ಅಥವಾ ರಾಸಾಯನಿಕ ಬಣ್ಣದ ವಿಗ್ರಹಗಳನ್ನು ತನಿಖೆ ಮಾಡಿ ತನ್ನ ಸುಪರ್ದಿಗೆ ತೆಗೆದುಕೊಂಡು ಮತ್ತು ಅಂತಹ ವಸ್ತುಗಳನ್ನು ಸ್ಥಳೀಯ ಸಂಸ್ಥೆಗಳಲ್ಲಿ ಇರುವ ಘನತ್ಯಾಜ್ಯ ವಿಲೇವಾರಿ ಘಟಕಗಳಿಗೆ ಸಾಗಿಸಿ ಶೆಡರ್ಗಳನ್ನು ಉಪಯೋಗಿಸಿಕೊಂಡು ಒಂದೇ ಸ್ಥಳದಲ್ಲಿ ಲ್ಯಾಂಡ್ ಫಿಲ್ ಸೈಟ್ ವಿಲೇವಾರಿ ಮಾಡುವಂತೆ ಸೂಕ್ತ ಕ್ರಮ.